ಟೇಪ್ ಕಟ್ಕೊಂಡಿದೆ ಪ್ರಸಂತ, ಟೇಪಲ್ಲಿ ಇದೆ.
ಕ್ಯಾಂಡಲ್ ಯಾರು? ಪ್ರಸನ್ನ, ಪ್ರಸನ್ನ.
ತೆಗಿಸ್ಬಿಡಿ. ಅಲ್ಲಿ ಸೈಡಲ್ಲಿ ಹಾಕೋದು, ವಾಟರ್ ಹಾಕೋದು.
ಮಾಡಿ ಸರ್.
ಸ್ಮರಣಾರ್ಥಕವಾಗಿ ಈ ದಿನ ನಮ್ಮ ಛಲವಾದಿ ಮಹಾಸಭಾ ವತಿಯಿಂದ ಒಂದಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಮುಂದಿನ ಭವಿಷ್ಯ ಪ್ರಜ್ವಲ ಆಗಬೇಕು ಅಂತೇಳಿ, ಅವರ ಹಾದಿಯಲ್ಲಿ ನಾವೊಂದು ಸಣ್ಣ ಸೇವೆ ಕೊಡಬೇಕು ಅಂತೇಳಿ ನಮ್ಮ ನಂಜನಗೂಡು ತಾಲೂಕು ದಂಡಾಧಿಕಾರಿಗಳನ್ನ ಆಹ್ವಾನ ಕೊಟ್ಟಾಗ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿ ಬುದ್ಧರಿಗೆ ಮತ್ತು ಶಿವರಾಮರವರಿಗೆ ದೀಪ ಬೆಳಗೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಮಾಡಿ ಸರ್.
ಬಂದು ಅಷ್ಟಲಿ ಅಲ್ಲ ಸರ್.
ಮಾಡಿ ಮಾಡಿ ಮಾಡಿ.
ಹೋಗಿ ಸರ್, ಹೋಗಿ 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 ಹೋಗಿ, ಬನ್ನಿ ಮುಂದೆ.
ಬನ್ನಿ.
ಅವರು
ಹೂ ಕೊಡಿ.
ತಗೊಳ್ಳಿ.
ಕೊಡಿ, BO sir ಅವರಿಗೆ.
ಏ, ಇಲ್ಲ.
ಶಿವರಾಮರವರು.
ಸರ್.
ಸ್ವಲ್ಪ ಅಗಲ ಮಾಡ್ಕೊಂಡು.
ಸರ್, ಹಿಂದಕ್ಕೆ ಬರಬೇಕು.
ಮಾಡಿ. ಸಿದ್ದು. ಓ, ಬನ್ನಿ ಸರ್ ಮುಂದೆ.
ಬನ್ನಿ ಸರ್.
ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ.
ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ.
ಸಿಸ್ಟಮ್.
ನೆಕ್ಸ್ಟು ಒಂದು ಇದು ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ.
ಸರ್ಟಿಫಿಕೇಟ್ ಕೊಡ್ತೀವಿ ಸರ್.
ಸರ್ಟಿಫಿಕೇಟ್.
ಹೌದು ಸರ್.
ಸೊ ಇವಾಗ ಯಾರು ಟಾರ್ಗೆಟೆಡ್ ಮಕ್ಕಳು ಅಂದರೆ ಎಷ್ಟನೇ ತರಗತಿಯಿಂದ?
ಸರ್, ಜಾತ್ಯತೀತವಾಗಿ ಎಲ್ಲ ಮಕ್ಕಳು ಯಾರು ಕಲಿಯೋಕೆ ಆಸಕ್ತಿ ಇದೆ.
ಅಂದರೆ ಎಷ್ಟನೇ ಕ್ಲಾಸಿಂದ ಅಂತ?
ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್?
ಹೈಸ್ಕೂಲಿಂದ ಸರ್, ಹೈಸ್ಕೂಲಿಂದ ಏನೇ ಡಿಗ್ರಿ.
ಹೈಸ್ಕೂಲಿಂದ degree, any degree, any basic course, basic course.
ಏನೇ ಡಿಗ್ರಿ. ಏನು ಕೋರ್ಸು ನೀವು 2 ತಿಂಗಳು ಮಾಡೋದು? Basic ಕೋರ್ಸಲ್ಲಿ ಏನೇನು ಕವರ್ ಮಾಡಿರ್ತೀರಾ? ಅಂದರೆ ಇದು ಎಲ್ಲ ವರ್ಡ್ಸು ಮತ್ತು MS
MS MS
MS Word, ಹೌದು.
Word,
Words ಎಲ್ಲ ಬರುತ್ತೆ.
ಹೌದು.
ಹೌದು.
ಪವರ್ ಪಾಯಿಂಟು ಎಲ್ಲ.
ಅವ್ರು ಅಡಿಷನಲ್ ಆಗಿ ಟ್ಯಾಲಿ, ಇನ್ನೂ ಎಕ್ಸೆಲ್ ಬೇಕು ಅಂದಾಗ ಅದು ಬೇರೆ.
ಹ್ಞೂ.
ಇದನ್ನ ಮಾತ್ರ ಬೇಸಿಕ್ ಕಂಪ್ಯೂಟರ್ ಐತೆ.
ಟೈಪಿಂಗ್ ಆಗಲಿ ಎಲ್ಲನೂ ಎಲ್ಲ
ಹೌದು.
ಅದಾದರೆ
ಇದ್ದಾರೆ.
ಅದು
ಯಾರು ಕಲಿಸ್ಕೊಡ್ತಾರೆ?
ಫ್ರೀ ಕೋರ್ಸ್. ನಮ್ಮ ಮೇಡಮ್ ಇದ್ದಾರೆ, ಟೀಚರ್ ಇದ್ದಾರೆ.
ಟೀಚರ್ಗಳು ಸರ್, ಲಂಚ್ ಊಟಕ್ಕೆ ಹೋಗೋರು ಅವರು ಬಂದರು.
ಟೀಚರ್ ಇದ್ದಾರೆ. ಊಟಕ್ಕೆ ಹೋಗಿದ್ದಾರೆ. ಸೊ ಟೋಟಲ್ ಈಗ ಮೂರು ಕಂಪ್ಯೂಟ್ರು ಪ್ಲಸ್
ಐದು
ಐದು ಸರ್,
ನಾಲ್ಕು,
ಐದು ಇದೆ ಸರ್, ಐದು ಇದೆ ಸರ್,
ಐದು ಇದೆ.
ನಾಲ್ಕು, ಐದು, ಐದು ಇದೆ, ಐದು ಕಂಪ್ಯೂಟ್ರು.
ಐದು ಇದೆ ಸರ್.
ಅಲ್ಲಿ ನಾಲ್ಕು, ಇಲ್ಲೊಂದು ಐದು ಇದೆ
ಸೊ ಟೈಮಿಂಗ್ ಯಾವ ರೀತಿ ಇದು ಮಾಡ್ತೀರಾ ಅದನ್ನು?
ಸರ್. ಮಾರ್ನಿಂಗು 9ರಿಂದ 10, 10ರಿಂದ 11.
ಹ್ಞೂ ಹ್ಞೂ
ಮತ್ತು ಕಾಲೇಜ್ ಮುಗಿಸ್ಕೊಂಡು ಬಂದರೆ ಅವರು 3ರಿಂದ 4, 4ರಿಂದ 5, 5
ಹ್ಞೂ
5ರಿಂದ 6, 5 ಅವರ್ ಕೋರ್ಸ್
ಅವರ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
25 ಜನ ಕೊಡ್ತೀವಿ ಒಂದು ತಿಂಗಳು. ಹೆಚ್ಚುವರಿ ಬಂದಾಗ ಮತ್ತೆ ಇನ್ನೊಂದು ತಿಂಗಳು ಅವ್ರು ತಗೋತೀವಿ ನಾವು. 3 ತಿಂಗಳು ಒಂದು ಸಲ ಸರ್ಟಿಫಿಕೇಟ್ ಕೊಡ್ತೀವಿ.
ಓಕೆ ಓಕೆ.
ಒಂದು ವೇದಿಕೆಗೆ ಮಾಡಿಬಿಟ್ಟು ನಿಮ್ಮಂಥವ್ರು ಕರೆಸ್ಬಿಟ್ಟು ಸರ್ಟಿಫಿಕೇಟ್ ಕೊಡೋಂಥ
ಹ್ಞೂ.
ಸರ್ಟಿಫಿಕೇಟ್.
ಕೆಲಸ ಮಾಡ್ತೀವಿ
ನಿಮ್ದು ಇದು ಪ್ರೋತ್ಸಾಹ ಎಲ್ಲಿಂದ ಬಂತು?
ಸರ್. ನಾವೇ ಫ್ರೆಂಡ್ ಸರ್ಕಲ್ ನಾವು ಹಾಕೊಂಡು ಮಾಡ್ತಾ ಇರೋದು.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ನಮಗೆ ಪ್ರೇರಣೆ ಶಿವರಾಮ್ ಅವರೇ.
ಹ್ಞೂ.
ಅವರು ಬಡವರ ದನಿಯಾಗಿದ್ದಂಥವ್ರು.
ಹೌದು
ನಿರುದ್ಯೋಗಿಗಳಿಗೆ, ಬಡವರಿಗೆ, ನಿರ್ಗತಿಕರಿಗೆ ಅವರ ಹೆಚ್ಚುವರಿ ಸೇವೆ ಕೊಟ್ಟವ್ರ.
ಹೌದು.
ಅವ್ರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕೈಲಾದ ಸೇವೆ ಕೊಡಬೇಕು ಅಂತ ಒಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಹ್ಞೂ
ಹಾಗಾಗಿ ಇದಕ್ಕೆ ನಿಮ್ಮ ತಮ್ಗಳ ಸಹಕಾರನೂ ಬೇಕು.
ಹ್ಞೂ
ಇವತ್ತಿನ ಜನ್ರೇಷನ್ ಬಂದು ಕಂಪ್ಯೂಟರ್ ಯುಗ.
ಹ್ಞೂ.
ಪ್ರತಿಯೊಬ್ಬರು ಕಂಪ್ಯೂಟರ್ ಬೇಕಲೇಬೇಕು.
ಹೌದು
ಈ ಎಲ್ಲ ಸ್ಕೂಲು ಕಾಲೇಜುಗಳಲ್ಲಿ ಕಂಪ್ಯೂಟರ್ ಇದೆ, ಕಲ್ಸೋಕ್ಕೆ ಅಲ್ಲಿ ಟ್ರೈನರ್ ಯಾರೂ ಇಲ್ಲ ಸರ್ ಅಲ್ಲಿ.
ಹೌದು ಹೌದು
ನಮ್ಮ BO ಸಾಹೇಬರಿಗೆ ಗೊತ್ತು, ಸಿಸ್ಟಮ್ ಇಟ್ಟವ್ರೆ, ಟೀಚರ್ಗಳು ಯಾರೂ ಇಟ್ಟಿಲ್ಲ.
ಹೌದು.
ಹಾಗಾಗಿ ನಾವು ಅವರು ಟೀಚರ್ ಕೊಟ್ಟು ಉಚಿತವಾಗಿ ಸೇವೆ ಕೊಡ್ತಾ ಇದ್ದೀವಿ. ಅವರ ಭವಿಷ್ಯ, ಮುಂದಿನ ಜೀವನ ಉಜ್ವಲವಾಗಲಿ ಅಂತ ನಮ್ಮ ಅಭಿಪ್ರಾಯ. ಅದಕ್ಕೆಲ್ಲ ಪ್ರೇರಣೆ ಮತ್ತು ನಮ್ಮ ಕೆ ಶಿವರಾಮ್ ಸಾಹೇಬ್ರು ಅವರೆಲ್ಲ.
ತುಂಬ ಸಂತೋಷದ ವಿಷಯ ಆ್ಯಕ್ಚುಲಿ. ಇಂದು ನಂಜನಗೂಡು ಟೌನಲ್ಲಿ ನಾವು ಏನು ಉಚಿತವಾದ ಶಿವರಾಮ್ ಸಾಮಾಜಿಕ ಸೇವಾ ಟ್ರಸ್ಟ್ ವತಿಯಿಂದ ಉಚಿತ ತರಬೇತಿ, ಕಂಪ್ಯೂಟರ್ ತರಬೇತಿ ಉದ್ಘಾಟನೆ ಮಾಡಿರ್ತೀವಿ. ಸೊ ಈ ಥರ ಒಂದು ತರಬೇತಿ ಬಹುಶಃ ನಮ್ಮ ತಾಲೂಕು, ನಮ್ಮ ಡಿಸ್ಟಿಕ್ಕಲ್ಲಿ ಅಥವಾ ಕರ್ನಾಟಕದಲ್ಲೇ ತುಂಬ ಕಡಿಮೆ ಅಥವಾ ಭಾಳಷ್ಟು ಎಲ್ಲೂ ಕಂಡು ಬಂದಿರಲ್ಲ. ಅಂದರೆ ಈ ಥರ ಒಂದು ಪ್ರೋತ್ಸಾಹ ಮಾಡ್ಕೊಂಡು ಈಗಿನ ಕಾಲದಲ್ಲಿ ಬಹುಶಃ ಕಂಪ್ಯೂಟ್ರ್ ಇಲ್ಲ ಅಂದರೆ ಏನೂ ಇಲ್ಲ. ನಮ್ಮದೇ ಕಚೇರಿಯಲ್ಲಿ, ತಾಲೂಕು ಕಚೇರಿಯಲ್ಲಿ ಇ ಆಫೀಸು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಕಂಪ್ಯೂಟ್ರ್ ನಾಲೆಜು ಒಂದು ಬೇಸಿಕ್ ಆಗಿಬಿಟ್ಟಿದೆ. ಅದು ಇಲ್ಲ ಅಂದರೆ ಮುಂದೆ ಮಾಡೋಕ್ಕಾಗಲ್ಲ. ಆ ರೀತಿ ಒಂದು ಬೇಸಿಕ್ ಆಗಿದ್ದರಿಂದ ನಮ್ಮದೆಲ್ಲ ಈಗ ಶಾಲೆಯಲ್ಲಿ ಸ್ಕೂಲಿದ್ದರು ಆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟೇ ಅವರು ಮಾಡ್ತಾರೆ. ಆದರೆ ಅವ್ರಿಗೆ ಫ್ರೀ ಟೈಮಲ್ಲಿ ಈ ಥರ ಉಚಿತವಾದ ಒಂದು ತರಬೇತಿ ಕೊಟ್ಟರೆ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸು ತುಂಬ ಸೈಕಾಲಜಿಕಲ್ ಬೂಸ್ಟ್ ಆಗಿ ಅವರಿಗೆ ಮುಂದೆ ಒಂದು ಒಳ್ಳೆ ಇದರಲ್ಲಿ ಒಳ್ಳೆ ಜಾಬ್ ಆಗಲಿ ಅಥವಾ ಒಳ್ಳೆ ಮತ್ತು ಡಿಗ್ರಿ ಕಾಲೇಜಲ್ಲೂ ಅಷ್ಟೇ ಒಂದು ಕಾನ್ಫಿಡೆಂಟಲ್ಲಿ ಅವ್ರು ಏನಾರು ರಿಸರ್ಚ್ ಮಾಡೋದಿತ್ತಂದ್ರೂ ಅವರಿಗೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಇದು. ಸೊ ಎಲ್ಲ ಸ್ಕೂಲ್ ಮಕ್ಕಳಾಗಲಿ ಅಥವಾ PUC ಆಗಲಿ ಅಥವಾ ಡಿಗ್ರಿ ಕಾಲೇಜ್ ಯಾರೇ ಸ್ಟೂಡೆಂಟ್ಸು ಫ್ರೀ ಟೈಮಲ್ಲಿ ಇದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು. ಸೊ ರಿಜಿಸ್ಟ್ರೇಷನ್ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀರಾ? ಸೊ
ಸರ್, ರಿಜಿಸ್ಟ್ರೇಷನ್ ಮಾಡಿಸ್ ಪ್ರೋಸೆಸ್ಸಲ್ಲಿದೆ.
ಪ್ರೋಸೆಸ್ಸಲ್ಲಿದೆ ಸರ್.
ಸೊ ಆನ್ಲೈನಲ್ಲಿ ಏನಾರ ನೀವು ಮಾರ್ಕೆಟಿಂಗ್ ಮಾಡಿದ ನಂತರ ಇದನ್ನು ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂತ.
ಆದರೆ ಸರ್ ಸಾಹೇಬ್ರದೇ, ಇದು ಕಲಿತು 3 ದಿನ ಆದಮೇಲೆ ಕೊಡೋದು, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೊಟ್ಮೇಲೆ.
ಅಲ್ಲ, ಸರ್ಟಿಫಿಕೇಟ್ ಆಗಲಿ, ಟಾರ್ಗೆಟೆಡ್ ಪರ್ಸನ್ಸ್ ನೀವು ಹೇಗೆ ಐಡೆಂಟಿಫೈ ಮಾಡಿ ಇದು ಮಾಡ್ತೀರಲ್ಲ, ಅದನ್ನು ಕರೆಕ್ಟಾಗಿ ಮಾರ್ಕೆಟ್ ಮಾಡ್ಕೊಂಡು ಎಲ್ಲರನ್ನೂ ರೀಚ್ ಮಾಡೋಂಗೆ
ಬಟ್ ಟ್ರೈನಿಂಗ್ ತಗೋತಾ ಇಲ್ಲ ಅಲ್ಲಿ ತನಕ ಮಾಡಿ. ಖಂಡಿತ ಸರ್, ಖಂಡಿತ
ಖಂಡಿತ ಸರ್.
ಒಂದು ಇದು ಮಾಡಿ.
ಖಂಡಿತ ಸರ್.
ಸೊ ನಮ್ಮಿಂದ ಯಾವುದೇ ರೀತಿ ಈ ಥರ ಏನಾರ ಕೋರ್ಸ್ ರಿಲೇಟೆಡ್ ಆಗಲಿ ಅಥವಾ ಯಾವುದೇ ಮುಂದೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಗೆ ಏನಾರ ಇದಾಗಲಿ, ಸಾಫ್ಟ್ವೇರ್ ಆಗಲಿ, ಅದನ್ನು ಇನ್ಸ್ಟಾಲ್ ಮಾಡೋದಾಗಲಿ ಅಥವಾ ಅವರಿಂದನೂ ಏನಾರ ಟ್ರೈನಿಂಗ್ ಕೊಡ್ಸೋದಾಗಲಿ ನಾವು ಒಂದು ಮಾತನ್ನು ಹೇಳೋದಕ್ಕೆ
Thank you.
ಧನ್ಯವಾದ ಸರ್.
ಎಲ್ಲ ನಮ್ಮ ಸಹಕಾರ ಮಾಡ್ತೀವಿ ಅಂತ ಒಂದೆರಡು ಮಾತು.
ಖಂಡಿತ. Thank you, thank you sir.
Shivaram ಅವ್ರ ಬಗ್ಗೆ ಏನು ಮಾತಾಡೋದು
ಮೊಟ್ಟ ಮೊದಲು ಕನ್ನಡದಲ್ಲಿ IAS ಆಗಿ ಒಂದು ನಮ್ಮ IAS ಪ್ರಿಪ್ರೇಷನಲ್ಲೇ ಒಂದು ಮೈಂಡ್ ಸೆಟ್ನೇ ಚೇಂಜ್ ಮಾಡಿಬಿಟ್ರು. ಕನ್ನಡದಲ್ಲೇ ಮಾಡ್ಬೋದು ಅಂತ ಅಂದ್ಕೊಂಡು ಎಷ್ಟೋ ಜನ ಹಿಂದೆ ಜರುಗೋರು, ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಸೊ ಅವರೊಂದು ಪ್ರೋತ್ಸಾಹದಿಂದ ಸ್ಫೂರ್ತಿಯಾಗಿರ್ತಾರೆ ಎಲ್ಲರೂ ಯಂಗ್ ಆಸ್ಪಿರೆಂಟ್ಸಿಗೆ. ಅದಲ್ಲದೆ ಅವರು ಹಲವಾರು ಇದರಲ್ಲಿ ಇದು ಮೂವೀಸ್ ಆಗಲಿ ಅಥವಾ ಚಳುವಳಿ ಆಗಲಿ ಅಥವಾ ಇದರಲ್ಲಿ ಎಲ್ಲ ಇದರಲ್ಲಿ ಅವರು ಒಂದು ಫ್ರಂಟ್ ಫೇಸ್ ಆಗಿರ್ತಾರೆ, ಒಂದು ಲೀಡ್ರ್ ಆಗಿರ್ತಾರೆ, ಒಬ್ಬ ರೋಲ್ ಮಾಡೆಲ್ ಆಗಿರ್ತಾರೆ. ಸೊ ಅವ್ರು ಕಳ್ಕೊಂಡಿದ್ದೀವಿ ನಾವು, ದುಃಖದ ಸಂಗತಿ. ಬಟ್ ಈಗ ಅವ್ರ ಹೆಸರಲ್ಲಿ ಟ್ರಸ್ಟ್ ನಡ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಇವತ್ತಿನ ದಿನ ಒಂದು ನೆನಪಿನ ಇದರಲ್ಲಿ ಅವರಿಗೆ ಒಂದು ಅದೇ ಸ್ಫೂರ್ತಿಯಾಗಿ ಇಟ್ಕೊಂಡಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿದ್ಯಾರ್ಥಿಗಳಿಗೆ?
ತಾಲೂಕಿನಲ್ಲಿ ಈ ಸಿಟಿನಲ್ಲೇ ಇರುವಂತಹ ಕೆ ಶಿವರಾಮ್ ಸಾಹೇಬ್ರವರ ಸ್ಮರಣಾರ್ಥ ಒಂದು ನಿಸರ್ಗ ಕಂಪ್ಯೂಟರ್ ಸೆಂಟರ್ನ ಓಪನ್ ಮಾಡಿದ್ದಾರೆ. ನಿಸರ್ಗ ತಾನೆ ಓಪನ್ ಮಾಡಿದ್ದಾರೆ.
ಹೌದು ಹೌದು.
ಇದು ಬಹಳ ಅತಿ ಬೇಸಿಕ್ ಮೂಲಭೂತವಾದಂತಹ ಎಲ್ಲ ಬಡ ಮಕ್ಕಳಿಗೆ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಈ ಮಕ್ಕಳಿಗೆ ಅನುಕೂಲ ಆಗ್ತದೆ. ನಮ್ಮ ಭೂಷಣ್ ಅವರು ಎಲ್ಲ ಈ ಒಂದು ಸಂಸ್ಥೆಯ ಪದಾಧಿಕಾರಿಗಳು ಎಲ್ಲ ಬಹಳ ಸಮಾಜ ಸೇವೆ ಸಮಾಜಮುಖಿ ಇರುವಂತಹ ವ್ಯಕ್ತಿಗಳು ಇದನ್ನ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಓಪನ್ ಮಾಡಿದ್ದಾರೆ. ಇದು ಮುಂದೆ ಇನ್ನೂ ಹೆಚ್ಚಿಗೆ ಚೆನ್ನಾಗಿ ಚಿರಾಯವಾಗಿ ಒಳ್ಳೆಯ ಭವಿಷ್ಯ ಬರಲಿ, ಅವ್ರ ಟ್ರಸ್ಟ್ಗೂ ಒಳ್ಳೆಯದಾಗಲಿ ಶುಭಾಶಯ ಕೋರ್ತೀನಿ. ಈ ಸಂದರ್ಭದಲ್ಲಿ ನನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ಅದು ಸ್ಟೂಡೆಂಟ್ಸ್ಗಿರ್ಬೋದು, ಟೀಚರ್ಸ್ಗಿರ್ಬೋದು, ಎಲ್ಲರನ್ನೂ ಈ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ತರಬೇತಿ ಪಡ್ಕೊಂಡು ಅವರು ಎಲ್ಲ ರೀತಿಯ ಸಹಾಯ ಮಾಡಲಿ ಅಂತ ನಾನು ಎಲ್ಲ ಗಮನಕ್ಕೆ ತರ್ತೀನಿ. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮಾಂತರ ಪ್ರದೇಶಗಳಿಗೆ ಬಹಳ ಯೂಸ್ಫುಲ್ ಆಗ್ತದೆ. ಯಾಕೆಂದರೆ ಎಷ್ಟೋ ಜನಕ್ಕೆ ಆಸೆ ಇರ್ತದೆ ಕಂಪ್ಯೂಟರ್ ತರಬೇತಿ, ಬಟ್ ಅದು ತರಬೇತಿ ತಗೊಳ್ಳೋಕ್ಕೆ ದುಡ್ಡಿರಲ್ಲ. ಇಂಥ ಸೇವಾ ಸಂಸ್ಥೆಗಳಿಂದ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಮಾಡಿದ್ದಾರೆ. ಇದು ನಂಜನಗೂಡು ತಾಲೂಕಲ್ಲಿ ಒಂದು ಬಹಳ ಮರೆಯಲಾಗದಂತಹ ಒಂದು ಸಂಸ್ಥೆಯಾಗಿ ಮುಂದೆ ಬೆಳೀಲಿ, ಎಲ್ಲರೂ ಇದ್ರ ಪ್ರಯೋಜನ ಪಡ್ಕೊಳ್ಳಿ ಅಂತ ಒಳ್ಳೆಯದಾಗಲಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೂ
ಕಂಪ್ಯೂಟರ್ ಜನತೆಗಳು ಏನಿದ್ದಾರೆ ಅವ್ರಿಗೆಲ್ಲ ತಮಗೆ ಗೊತ್ತಿರುವ ಹಾಗೆ ತಾಲೂಕು ಆಫೀಸಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳನ್ನ ನಿಭಾಯಿಸೋಕ್ಕಾಗಲ್ಲ. ಹಾಗಾಗಿ ಈ ಮುಖಾಂತರ ತಾವು ಒಂದು ಸೇವಾ ಕೇಂದ್ರನ ತಮ್ಮ ಒಂದು ಏನು ತಾಲೂಕು ಆಫೀಸಿಂದ ತಾವು ಪರ್ಮಿಷನ್ ಕೊಡಿಸ್ಬೇಕು. ಈ ಬಡ ಜನತೆಗೆ ಒಂದು ಸೇವೆ ಮಾಡೋದಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ.
ಸೇವಾ ಕೇಂದ್ರ ಅಂದರೆ ನೀವು ಅದೇ
ಸರ್
ಅಂದರೆ
ಗ್ರಾಮವನ್ನು
ಸರ್ ತಗೊಳ್ಳಿ.
ಹಾಂ, ಆ ಥರ ಆ ಥರ ಆ ಥರ.
ಅದು ಆ ಟೈಪ್ ಅಲ್ಲ, ಅದಕ್ಕೇನಿಲ್ಲ, ಅದಕ್ಕೆ ಪ್ರೊಸೀಜರ್ ಇದೆ ಆ್ಯಕ್ಚುಲಿ. ಅದು ಯಾವುದೇ
ಹಾಂ, ಅದೊಂದನ್ನು ತಾವು ದಯವಿಟ್ಟು ಮಾಡಿಕೊಟ್ರೆ
ಕೊಡು ಸರ್, ಕೊಡು ಸರ್.
ಹೇಳಿದ್ರು ಅವ್ರು ಮಾಡ್ಕೊಡ್ತಾರೆ ಅಂತ.
ಅದ್ರ ಮುಖಾಂತರನೂ
ಅದು ಆನ್ಲೈನ್ ಅಪ್ಲಿಕೇಶನ್ ಮೂಲಕ ಹಾಕೋದಿರುತ್ತೆ.
ಆ ಕಡೆ.
ಹಾಂ ಹಾಂ ಹಾಂ, ಖಂಡಿತವಾಗ್ಲೂ.
ಅದೇನಾದ್ರು ಮಾಹಿತಿ ಇದ್ದರೆ ನಿಮ್ಮ ಗಮನಕ್ಕೆ ಇದು ಮಾಡ್ತೀವಿ.
ಯಾವುದು? ಹಾಂ ಹಾಂ ಹಾಂ.